ಹಾಯ್ ನಮಸ್ಕಾರ, welcome to Tulaja vlog channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ಊರಿಗೆ ಹೊಂಟೀನಿ. ಯಾಕಪ್ಪ ಅಂತ ನಿಮ್ಗೆ ಹೋಗ್ತಾ ಹೋಗ್ತಾ ಹೇಳ್ತೀನಿ, ಪೂರ್ತಿಯಾಗಿ ವಿಡಿಯೋ ನೋಡಿ. ತುಂಬ ಅರ್ಜೆಂಟಲ್ಲೇ ಊರಿಗೆ ಹೊಂಟೀನಿ, ಹೋಗಲೇಬೇಕು, ಹೋಗಿಲ್ಲ ಅಂದ್ರೆ ನಡೆಯಲ್ಲ. ಅದರಲ್ಲಿ ಮನ್ಸಿಗೆ ತುಂಬ ಬೇಜಾರಾಗ್ತಾ ಇರೋದು ಏನು ವಿಷಯ ಅಂದ್ರೆ, ನನ್ನ ಭಾಗ್ಯನ ಹತ್ರ ಶನಿವಾರ ಅವಳು ಬರ್ತಡೇ, ಅಲ್ಲಿ ಹೋಗ್ಬೇಕು ಅಂತ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ. ಆದ್ರೆ ಶನಿವಾರ ಹೋಗೋಕ್ಕಾಗೋದಿಲ್ಲ. ಇವತ್ತು ಊರಿಗೆ ಹೋಗ್ಬಿಟ್ರೆ ಶನಿವಾರ ಹೋಗೋಕ್ಕಾಗಲ್ಲ. ರೊಟ್ಟಿ ಮಾಡಿಟ್ಟೀನಿ, ಜಾಮೂನ್ ಪ್ಯಾಕೆಟ್ ತರಿಸಿಟ್ಟಿನಿ, ಬಿಸ್ಕೆಟ್ ತರಿಸೀನಿ, ಚಾಕ್ಲೇಟ್ ಎಲ್ಲ ತರಿಸಿಟ್ಟೀನಿ. ಚಕ್ಲಿ ಮಾಡ್ಬೇಕಂತ ಚಕ್ಲಿಗೆ ಹಿಟ್ಟು ರೆಡಿ ಮಾಡ್ಕೋಬೇಕಂತ ಅದನ್ನೆಲ್ಲ ರೆಡಿ ಮಾಡಿ ತೊಗೊಂಬಂದು ಇಟ್ಟಿದ್ದೀನಿ. ಆದ್ರೆ ಆಕಿನ ಮೇಲೆ ಹೋಗೋಕ್ಕಾಗೋದಿಲ್ಲ. ಇವತ್ತೇ ನಾನು ಊರಿಗೆ ಹೋಗ್ತಾ ಇರೋದ್ರಿಂದ ಆಕಿನ ಬರ್ತಡೇ ಕೂಡ ಮಾಡೋಕ್ಕಾಗಲ್ಲ. ಆಕೆ ಏನು ಬೇಜಾರು ಮಾಡ್ಕೋತಾಳ ಅಂತ ಅದ್ರ ಬಗ್ಗೆ ನನಗೆ ಯೋಚನೆ ಮಾಡಿ ನನಗೆ ಫುಲ್ ಬೇಜಾರಾಗಕತ್ತೈತಿ. ಯಾಕಂದ್ರೆ ಅಲ್ಲಿಗೆ ಆಕಿ ಹೋದ್ಮೇಲೆ ಇದು ಫಸ್ಟ್ ಬರ್ತಡೇ ಬರ್ತಾರಂತ ಬಹಳ ಆಸೆ ಇಟ್ಕೊಂಡಿದ್ಲಕ್ಕಿ. ನನಗೆ ಹಿಂಗೆ ಆತದಂತ ಗೊತ್ತಿರಲಿಲ್ಲ. ಮೊನ್ನೆ 2 ದಿವಸ ಆರಾಮಾಗಿದ್ದೆ, ಹೋಗ್ಬೇಕಂತ ಇಷ್ಟೆಲ್ಲ ತಯಾರಿ ಮಾಡ್ಕೊಂಡೆ. ಅದಾದ್ಮೇಲೆ 2 ದಿವಸದ ಮೇಲೆ ನನಗೆ ಫುಲ್ ಆರಾಮಿಲ್ದಂಗೆ ಆಗ್ಬಿಡ್ತು. ಹಾಗಾಗಿ ನಾನು ಒಂದು ದಿವಸನ 2 ದಿವಸ ಇವಾಗ ವಿಡಿಯೋನ ಹಾಕಕ್ಕೆ ಹೋಗಿಲ್ಲ, ಇವತ್ತು ಹಾಕಿರೋದು. ಏನು ಮಾಡೋದು, ಹೆಣ್ಮಕ್ಳ ಹಣೆ ಬರ ತುಂಬ ಕೆಟ್ಟದಾಗಿ ಬರೆದು ಬಿಡ್ತಾನೆ ದೇವರು. ಈ ನರಕನ ನಾನು 3 ವರ್ಷದಿಂದ ಅನುಭವ್ಸಕತ್ತೀನಿ. ಆದ್ರೆ ಏನು ಮಾಡೋಕೆ ಆಗ್ತಾ ಇಲ್ಲ. ದವಾಖಾನಿಗೆ ಹೋಗಕತ್ತೀನಿ, ಎಲ್ಲನೂ ಆಯಿತು, ದೇವ್ರಾಯ್ತು, ದಿಂಡ್ರಾಯ್ತು, ದವಾಖಾನೆ ಆಯಿತು, ಎಲ್ಲ ಮುಗೀತು. ಆದ್ರೂ ಹುಷಾರಾಗಲಾಗೈತಿ. ದವಾಖಾನಿಗೆ ಹೋದ್ರೆ ರಿಪೋರ್ಟಲ್ಲಿ ಏನೂ ಬರಲ್ಲ, ಸ್ಕ್ಯಾನ್ ಮಾಡಿ ನೋಡಿದ್ರೆ ಏನೂ ಪ್ರಾಬ್ಲಮ್ ಇರಲ್ಲ. ಎಲ್ಲಾದರೂ ದೇವ್ರ ಕೇಳಕ್ಕೆ ಹೋದ್ರೆ ಅಲ್ಲಿ ಏನೂ ಇಲ್ಲ, ಏನೂ ಇಲ್ಲ ಅಮ್ಮ ಅಂತಲೇ ಹೇಳ್ಬಿಟ್ಟು ಕಳಿಸ್ತಾರೆ. ದವಾಖಾನಿಗೆ ಹೋದ್ರೆ ಅವರು ಏನಿಲ್ಲ ಅಂತ ಕಳಿಸ್ತಾರೆ. ಆದರೂ ನನ್ನ ಜೀವನದಾಗ ಯಾಕೆ ಹಿಂಗೆ ನಡ್ಯಾಕತ್ತದ ಅನ್ನೋದ ಗೊತ್ತಾಗಲಾಗೈತಿ. ಈಗ 3 ವರ್ಷ ಆಗ್ತಾ ಬಂತು ನನ್ನ ಹಣೆ ಬರಕ್ಕೆ. ನನಗೆ ಈ ಕರ್ಮ ಗಂಟು ಬಿದ್ದು ಇಲ್ಲಿವರೆಗೂ ಇನ್ನೂ ಅದ್ರದ್ದು ಪರಿಹಾರನೇ ಸಿಕ್ಕಿಲ್ಲ ನನಗೆ. ಅದಕ್ಕೆ ನಾನೇ ಡಿಸೈಡ್ ಮಾಡ್ಕೊಂಡ್ಬಿಟ್ಟಿನಿ, ಏನಾಗುತ್ತೋ ಆಗಲಿ ಇಲ್ಲಿಗೆ ಇವತ್ತು ಲಾಸ್ಟ್ ಮಾಡಿಬಿಡ್ಬೇಕು ಅಂತಲೇ ಇದ್ದೀನಿ. ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ, ಏನು ಲಾಸ್ಟ್ ಮಾಡ್ಬೇಕು ಅನ್ಕೊಂಡಿದ್ದೀನಿ, ನನಗೇನು ಕಾಯಿಲೆ ಬಂದಿದೆ ಅಂತ ಎಲ್ಲನೂ ನಾನು ಮುಂದಿನ ಬರ್ತಾ ವಿಡಿಯೋದೊಳಗೆ ಎಲ್ಲನೂ ಹೇಳ್ಕೊತ ಬರ್ತೀನಿ. ಇವತ್ತು ಸದ್ಯಕ್ಕೆ ನಾನು ರೆಡಿ ಆಗಬೇಕು. ಟೈಮ್ ಆಲ್ರೆಡಿ 12:30 ಆಯಿತು. 12:30 ಮೇಲೆ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಡುಗೆ ಕೂಡ ಏನೂ ಮಾಡಿಲ್ಲ, ಬರೀ ರಾಗಿ ದೋಸೆ ಮಾಡ್ಕೊಂಡು ತಿಂದ್ವಿ ಮುಂಜಾನೆ. ಈಗ ಅಡುಗೆ ಮಾಡ್ಬೇಕಿನ. ನಾನು 2:30 3, 3:30 ಹಂಗೆ ಮನೆ ಬಿಡಬೇಕು. 5ರ ಬಸ್ಸಿಗೂ ಅಥವಾ 7ರ ಬಸ್ಸಿಗಾದರೂ ಹೋಗಬೇಕು ಅಂತ ಐತಿ. ಇಲ್ಲಿಂದ ಡೈರೆಕ್ಟ್ ಬಸ್ಸಿಗೆ ಹೋಗ್ಬಿಟ್ನ ಆರಾಮಾಗಿ ಹೋಗ್ಬಿಡ್ತೈತಿ. ನೈಟ್ ಹೋಗೋಕೆ ಒಂದು ಸ್ವಲ್ಪ ಭಯ ಆಗತೈತಿ ನನಗೆ ಈ ಸತಿ. ಯಾಕಂದ್ರೆ ಪರಿಸ್ಥಿತಿ ಹಂಗೈತಿ, ಬಸ್ನಾಗ ಹೋಗೋದಕ್ಕೆ ಒಂಥರ ಅನ್ಸಾಕತ್ತೈತಿ. ಟೈಮು ಬಂದಾಗ ಹೆಂಗೆ ಟೈಮ್ ಬರ್ತೈತೆ ಹಂಗೆ ಹೋಗ್ಲೇಬೇಕು, ಏನೂ ಮಾಡೋಕ್ಕಾಗಲ್ಲ. ಪರಿಸ್ಥಿತಿ ಇಷ್ಟು ಮಟ್ಟಿಗೆ ಬಂದು ನಿಲ್ಲುತ್ತದ ಅಂತ ನನ್ನ ಜೀವನದಲ್ಲೇ ನಾನು ಅಂದ್ಕೊಂಡೇ ಇರಲಿಲ್ಲ. ಇಷ್ಟು ಜೀವನ ಕಠೋರವಾಗಿ ಆತದ, ನನ್ನ ಪರಿಸ್ಥಿತಿ ಹಿಂಗೆಲ್ಲ ಆಗ್ತದ ಅಂತ ಅಂದ್ಕೊಂಡಿರಲಿಲ್ಲ. ಯಾರ್ಯಾರ್ದು ನೋಡಿ ಅಯ್ಯೋ ಪಾಪ ಹಿಂಗೆ ಆಗ್ಬಾರ್ದಾಗಿತ್ತಲ್ಲ ಅಂತ ಅನ್ಕೋತಿದ್ದೆ. ನಂದು ನೋಡಿ ಯಾರು ಅಯ್ಯೋ ಪಾಪ ಅನ್ನೋ ಥರ ಆಗ್ಬಿಟ್ಟೈತಿ ಈಗ. ಅದರಲ್ಲಿ ಮೇನಾಗಿ ನನಗೆ ಮೊನ್ನೆ ನಮ್ಮ ಮನೆಯವ್ರ ಊರಿಗೆ ಹೋದಾಗ ನೋಡಿ ಯಾರೂ ಇರಲಿಲ್ಲ, ಒಬ್ಬಕ್ನಿದ್ನಲ್ಲ. ಆವಾಗ ಸ್ವಲ್ಪ ಘಟನೆಗಳು ಬೇರೆ ಬೇರೆ ಆಗೋದು ಭಯಂಕರವಾಗಿ. ಆ ಟೈಮಲ್ಲಿ ನನಗೆ ಒಬ್ಬರು ಫ್ರೆಂಡು ತುಂಬಾ ಧೈರ್ಯ ಕೊಟ್ಟು ನನಗೆ ಬೆಂಬಲಕ್ಕೆ ನಿಂತ್ಕೊಂಡಿರೋದಂದರೆ ತುಂಬಾ ಖುಷಿ ಆಗುತ್ತೆ ನನಗೆ ಆ ವಿಷಯದಲ್ಲಿ ಹೇಳ್ಬೇಕಂದ್ರೆ.
ಅವ್ರದ್ದೇ ಸಾಕನಷ್ಟು ಟೆನ್ಷನ್ ಇದೆ, ಅವ್ರದ್ದೇ ಸಂಸಾರ ಸಾಕನಷ್ಟು ತೂಕ ಇದೆ, ಅಷ್ಟು ಭಾರ ಇರೋ ಸಂಸಾರದಲ್ಲಿ ಅಂಥದ್ರಲ್ಲೂ ನನಗೆ ಅವರು ತುಂಬಾ ಸಪೋರ್ಟ್ ಮಾಡಿದ್ರು ಅಂತಲೇ ಹೇಳ್ಬೋದು. ಅವ್ರದ್ದೇ ದೊಡ್ಡದೊಂದು ಕುಟುಂಬ, ಆ ಕುಟುಂಬನ ನಿಭಾಯಿಸೋದೇ ಒಂದು ದೊಡ್ಡ ಕೆಲಸ. ಅಷ್ಟು ಆ ದೊಡ್ಡ ಕುಟುಂಬ ನೋಡಿಕೊಂಡು ಕೂಡ ನನಗೆ ಒಂದೊಂದು ತಾಸಿಗೂ ಎರಡೆರಡು ತಾಸಿಗೂ ಮೆಸೇಜ್ ಮಾಡೋದು, ಫೋನ್ ಮಾಡೋದು, ಈಗ ಹೆಂಗಿದ್ದೀದಿ, ಏನಾಯಿತು, ಏನಾಗಿಲ್ಲಲ್ಲ, ಆರಾಮಾಗಿದ್ದಿದ್ದಿಲ್ಲ ಅಂತ ಕೇಳ್ತಿದ್ರು. ರಾತ್ರಿ 10 ಗಂಟೆವರೆಗೂ ನನಗೆ ಫೋನಲ್ಲಿ ಮಾತಾಡಿಕೊಂಡು ನೀನು ಆರಾಮಾಗಿರು, ಧೈರ್ಯವಾಗಿರು, ಒಬ್ಬಾಕಿನೇ ಇದ್ದಿ ಅಂತ ಹೇಳಿ ಧೈರ್ಯ ತುಂಬಿ ನಿಜಕ್ಕೂ ನನಗೆ ತುಂಬಾ ಖುಷಿ ಆಯಿತು ಅಂಥ ಫ್ರೆಂಡು ನನಗೆ ಇರೋದಕ್ಕೆ. ಒಂದೊಂದು ಟೈಮಲ್ಲಿ ಹೇಳ್ತೀನಲ್ಲ, ದೇವರು ಅವನಾಗೆ ಬಂದಿಲ್ಲ ಅಂದರೂ ದೇವ್ರ ರೂಪದಲ್ಲಿ ಯಾರಾದರೂ ಒಬ್ರು ಇದ್ದೇ ಇರ್ತಾರಂತ. ನನಗೆ ಅವ್ರ ಹೆಸರು ಕೂಡ ನಾನು ಹೇಳ್ಬಿಡ್ತೀನಿ. ತುಂಬಾ ಅಂದರೆ ತುಂಬ ಖುಷಿ ಆಯಿತು ನನಗೆ. ಈ ಥರ ಪ್ರೀತಿ ಮಾಡೋದು ಒಂದು ಜೀವ ಇದೆಯಲ್ಲ ಅನ್ನೋ ಥರ ಅಷ್ಟು ಖುಷಿ ಆಯಿತು. ನಿಮಗೂ ಗೊತ್ತಿರುತ್ತೆ, ಅವ್ರದ್ದು ಯೂಟ್ಯೂಬ್ ಚಾನಲ್ ಇದೆ ಶಿಲ್ಪ ಅಂತ. ತುಂಬ ಆ ಟೈಮಲ್ಲಿ ನನಗೆ ತುಂಬಾ ಧೈರ್ಯವಾಗಿ ನಿಂತ್ಕೊಂಡಿರೋದಂದ್ರೆ ಅವ್ರ ಧೈರ್ಯನೇ ನನಗೆ ಒಂದು ಅವತ್ತಿಗೆ ಆಸರ ಅಂತ ಹೇಳ್ಬೋದು. ನಾನು ಹೇಳ್ತಿದ್ದೆ, ನಿನ್ನ ಭಯ, ನಾನು ಹೇಳೋದು ಕೇಳಿ ಅವ್ರು ಭಯ ಬೀಳ್ತಿದ್ರು, ಅದರಲ್ಲೂ ನನಗೆ ಧೈರ್ಯ ಹೇಳ್ತಿದ್ರು. ನಾನು ಧೈರ್ಯವಾಗಿ ಇರ್ತೀನಿ ಅಂತ ಹೇಳಿದ್ರು ಕೂಡ, ಇಲ್ಲ ನಿನ್ನೆ ಅಣ್ಣ ಮನೇಲಿಲ್ಲ, ನೀನು ಸ್ವಲ್ಪ ಹುಷಾರಾಗಿರಲೇಬೇಕು ಅಂತ ಹೇಳ್ಬಿಟ್ಟು. ಪ್ರತಿಯೊಬ್ಬರಿಗೂ ಆ ಥರ ಫ್ರೆಂಡ್ ಇರಲಿ ಅಂತ ನಾನು ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ಬನ್ನಿ ಇವತ್ತಿನ ಕೆಲಸಗಳನ್ನ ಶುರು ಮಾಡ್ಕೋತೀನಿ. ರೊಟ್ಟಿ ಪಲ್ಯ ಎಲ್ಲ ಆಗಬೇಕು, ಎಲ್ಲ ರೆಡಿ ಮಾಡಿಕೊಂಡು ಮತ್ತೆ ನಿಮಗೆ ಸಿಗ್ತೀನಿ. ಓಕೆ ಆಯ್ತು ನೋಡ್ರಿ, ಎಲ್ಲ ಕೆಲಸ ಮುಗೀತು. ಕೆಲಸ ಎಲ್ಲ ಮಾಡಿಕೊಂಡು ರೆಡಿಯಾಗಿ ಹೊಂಟೀನಿ. ಈಗ 3:30 ಆಯ್ತು ಟೈಮ. 3:30, 4:30, 5ಕ್ಕೆ ಹಂಗೆ ಹೋಗ್ತೀನಿ. ನೋಡೋಣ, 5ರ ಬಸ್ ಸಿಕ್ತು ಓಕೆ, ಇಲ್ಲಾಂದ್ರೆ 7:30, 7 ತನಕ ಕುಂದಿರ್ಬೇಕು. ಕೆಲಸ ಎಲ್ಲ ಮುಗೀತು. ಬಾಂಡೆ ತೊಕ್ಕಿ ತೊಳೆದು ಎಲ್ಲ ಡಬ್ಬಾಕಿ ಸಿಂಕೆಲ್ಲ ಖಾಲಿ ಮಾಡಿ ಇದೆಲ್ಲ ಒರೆಸಿ ಇಟ್ಟು ಎಲ್ಲ ರೆಡಿ ಮಾಡಿ ಆಯಿತು. ಬ್ಯಾಗುನು ರೆಡಿ ಆಯಿತು, ಹೋಗೋದು ಒಂದೇ ಸದ್ದು. ನಡೀರಿ ನಡೀರಿ, ಬಾಗ್ಲಾಕಲ್ಲ ಬರಲಾ?
ಹ್ಞೂ.
ಬರಲಾ?
ಏನು ಬರಲಿ?
ಬಿಡು, ನಾನೇ ಹೋಗ್ಬೇಕು ಇವತ್ತು. ನೀನು ಯಾರೋ ನಾನು ಯಾರೋ, ಬಾಯ್ ಬಾಯ್.
ಎಲ್ಲಿಗೆ ಬರೋ? ಎಲ್ಲಿಗೆ ಬರೋ?
ಎಲ್ಲಿಗೂ ಬರಬೇಡ, ನಾನು
ಬಾಗ್ಲಾಕ್ತೀನಿ, ಬರ್ತೀನಿ.
ಹೋಗ್ತೀನಿ ಬಿಡು. ಹೆಂಗಿದ್ರು ಬಂದು ನಾನು ನಡ್ಕೋತೆ ಹೋಗ್ತೀನಿ ಬೊಮ್ಮನಹಳ್ಳಿ ತನಕ, ಬಸ್ಸಿಗೆ ಹೋಗಲ್ಲ.
ಯಾಕೆ ನೋಡ್ಕೊ, ಆಟೋಕ್ಕೆ ಹೋಗಲ್ಲ?
ಆಟೋಕ್ಕೆ 40 ರೂಪಾಯಿ ಕೊಡ್ಬೇಕು ಅವರಿಗೆ, 40-50 ರೂಪಾಯಿ ಕೊಡಬೇಕು. ಅದೇ 40-50 ರೂಪಾಯಿ ಕೊಟ್ಟರೆ, ಇನ್ನೊಂದು 50 ರೂಪಾಯಿ ಕೊಟ್ಟರೆ ಒಂದು ಕೆಜಿ ಸೇಬು ಬರ್ತಾವ, ತಿನ್ಕೊಂಡು ತೊಗೊಂಡಿನಿ, ಆರಾಮಾಗಿ ತಿನ್ಕೊಂಡಾದ್ರೂ ಇರ್ಬೋದು. ಸುಮ್ಮನೆ ಯಾಕೆ ಆಟೋದವ್ರಿಗೆ ಕೊಟ್ಟು ವೇಸ್ಟ್ ಮಾಡಲಿ ದುಡ್ಡು. ನೋಡ್ರಿ, ನಿನ್ನೆ ರಾತ್ರಿ 7:30ಗೆ ಬಿಟ್ಟೈತೆ ಬಸ್. ಅವತ್ತು ಮುಂಜಾನೆ ತಂದು 5:30 ಇಳ್ಸಾನೆ ಅಪ್ಪ. ಇನ್ನು ನಮ್ಮ ಬರಬೇಕಂದ್ರೆ 8:30 ಆಕೈತೆ, ಅಲ್ಲಿವರೆಗೂ ಕುಂದಿರ್ಬೇಕು ನಾ ಇಲ್ಲಿ ಬಸ್ ಸ್ಟ್ಯಾಂಡ್ ಬಿಜಾಪುರದಾಗ.
ಬೇಜಾರದು. 5:30ರಿಂದ 8:30 ತನಕ ಕುಂದಿರ್ಬೇಕಲ್ಲ ಒಬ್ಬಾಕಿನೇ, ಭಾಳ ಕಷ್ಟ ಆಯ್ತು. ನಾನು ಅನ್ಕೊಂಡೆ ಮುಂಜಾನೆ ಒಂದು 7ಕ್ಕೆ 7:30ಗೆ ಹಂಗೆ ತೊಗೊಂಬಂದು ಬಿಡ್ತಾರ, ನಮ್ಮ ಒಂದು 8, 8:30ಗೆ ಬರ್ತಾಳೆ, ಒಂದು ತಾಸು ಹೆಂಗಾರ ಕಳೀಬೋದು ಅಂತ ಅಂದ್ಕೊಂಡಿದ್ದೆ. ಆದ್ರೆ ಇವ್ರು ತೊಗೊಂಬಂದು 5:30ಗೆ ಇಳಿಸಿಬಿಟ್ರು. ನಮ್ಮವ್ವ ಬರೋವರೆಗೂ ಕಾಯ್ಕೊಂಡು ಕುಂದಿರ್ಬೇಕಿಲ್ಲೇ ಈಗ. ಆಕೆ ಅಲ್ಲಿಂದ ಬರ್ಬೇಕಲ್ಲ, ಅಲ್ಲಿಂದ ಬರೋಕೆ 2 ತಾಸಿಂದ ದಾರಿ ಅದು, 2.5 ತಾಸು ಆ ಕಡೆ ಒಂದು ಅರ್ಧ ತಾಸು, ಇಂಡಿನಿಂದ ಬಿಜಾಪುರಕ್ಕೆ ಬರೋಕೆ ಒಂದು 2 ತಾಸು. ನಮ್ಮವ್ವ ಬರೋವರೆಗೂ ಕಾಯ್ಬೇಕಿಲ್ಲಿ. ಯಪ್ಪ, ಮುಖ ತೊಳ್ಕೊಂಡೆದ್ದು ಚಹಾ ಕುಡಿಯೋಣ ಅಂತ ಅಂದ್ಕೊಂಡಿದ್ದೆ. ಸಿಕ್ಕಾಪಟ್ಟೆ ಥಂಡಿ ಹಿಡಿಯಾಕತೈತಿ. ಬೆಂಗಳೂರಾಗ ಒಂಚೂರು ಥಂಡಿ ಹತ್ತಿಲ್ಲ, ಇಲ್ಲಿ ಬಂದ್ಮೇಲೆ ಸಿಕ್ಕಾಪಟ್ಟೆ ಥಂಡಿ ಆಗತೈತಿ ನನಗೆ. ಥಂಡಿ ಆದ ಕೂಡ ಇಲ್ಲಿ ಬೆಂಗಳೂರಾಗ ಥಂಡಿ ಇಲ್ಲ, ಇಲ್ಲ ಥಂಡಿ ಐತೆ. ಜಾಸ್ತಿ ಥಂಡಿ ಇರಬೇಕಾಗಿದ್ದು ಅಲ್ಲೇ, ಅಲ್ಲೇ ಇಲ್ಲ, ಇಲ್ಲೈತಿ. ಹೆಂಗೈತಿ ನೋಡ್ರಿ ನಮ್ಮ ಬಿಜಾಪುರ ಬಸ್ ಸ್ಟ್ಯಾಂಡ್. ಬಂದಾಗಿಂದ ಒಂದು ಐದಾರು ಬಸ್ ಹುಡ್ಕೀನಿ, ಇದ್ರಾಗ ಬಂದ್ಲಾ ನಮ್ಮವ್ವ, ಅದ್ರಾಗ ಬಂದ್ಲಾ ನಮ್ಮವ್ವ ಅಂತ ಹೇಳ್ಬಿಟ್ಟು. ಗೊತ್ತಿಲ್ಲ, ಈ ಬಸ್ನ ಅದೇ ಥರ ನೋಡತ್ತೀನಿ ಬಂದ್ಲೇನು ಅಂತ ಹೇಳ್ಬಿಟ್ಟು. ಭಾಗ್ಯ ಫೋನ್ ಮಾಡಿದ್ಲು, ನಾನು ಬರಲ್ಲ ಅಂದ ತಕ್ಷಣ ಆಕಿನ ಕಣ್ಣ ನೀರೇ ಬಂತು. ನಾನು ಈಗ ಬಸ್ ವೇಟ್ ಮಾಡತ್ತಿಲ್ಲ, ಈಗ ಗೊತ್ತಾಯ್ತು ಆಕೆ ಯಾಕೆ ಅತ್ತಾಳ ಅನ್ನೋದು. ತಾಯಿ ಬರ್ತಾಳ ಅಂದ ತಕ್ಷಣ ಮಕ್ಕಳಿಗೆ ಅದು ಒಂದು ಹಂಬಲ ಅಲ್ವಾ ಕಾಯೋದು. ಈಗ ನಾ ಕಾಯ್ಕೊಂಡು ಕೂತೀನಲ್ಲ, ಆಕೆ ಯಾಕೆ ಕಣ್ಣೀರು ಹಾಕ್ಯಾಳ ಈಗ ಅನುಭವ ಆಯ್ತು ನನಗೆ. ನಾನು ದವಾಖಾನಿಗೆ ಬಂದಿನವ ಅಂತ ಅಂದ ತಕ್ಷಣ ಪಾಪ ಆಕಿನ ಕಣ್ಣ ನೀರೇ ಬಂದು, ಬರೋಕ್ಕಾಗಲ್ಲವ್ವ ಅಂತ. ನಾನು ಗೊತ್ತಿಲ್ಲ ಈ ಬಸ್ನಾಗಾರ ಬಂದಾಳ ಇಲ್ಲ ನಮ್ಮವ್ವ ಅಂತ ಹೇಳಿ ನೋಡಾಕತ್ತೀನಿ. ಕಾಣ್ಸಾಕತೈತಿ ನಿಮಗ? ಹೆಣ್ಮಕ್ಳ ಜನ್ಮನೇ ಇಷ್ಟೇ, ಎಲ್ಲಾದ್ರಲ್ಲಿ ಕಾಯೋದೆ. ಎಲ್ಲಿ ಕಾಣಿಸ್ತಾನೆ ಇಲ್ಲ, ಇದ್ರಾಗೂ ಬಂದಿಲ್ವಾ? ಅಯ್ಯೋ ಭಗವಂತ. ಹಾಂ ಹಾಂ, ಬಂದಿಲ್ಲ. ಟೈಮ್ ಎಷ್ಟು? 8 ಆಯ್ತು, ಇನ್ನೂ ಬಂದಿಲ್ಲ. ಈಗ ಇಲ್ಲಿ ದವಾಖಾನಿಗೆ ಬಂದೀವಿ. ನಮ್ಮ ಸಡನ್ ಆಗಿ ಬಂದ್ಬಿಟ್ಲೆ ಎದ್ರಿಗೆ, ನನಗೆ ವಿಡಿಯೋ ಮಾಡಕ್ಕೆ ಆಗ್ಲಿಲ್ಲ. ಅವ್ರು ಬಸ್ ದೂರ ತರಕತ್ತ ಅಲ್ಲಿಂದ ಹಾಗೆ ಬಂದ್ಬಿಟ್ರು. ಈಗ ದವಾಖಾನಿ ಒಳಗ ಬಂದೀವಿ. ಇನ್ನ ಡಾಕ್ಟರ್ ಬಂದಿಲ್ಲ. ಡಾಕ್ಟರ್ ಬರೋದಿನ ಸೋಮವಾರ ಆಗ್ತದ ಅಂತ ಹೇಳಕತ್ತಾರ. ನಾವ್ ತೋರ್ಸ್ಕೊಳ್ಳೋ ಡಾಕ್ಟ್ರು. ಹಂಗೆ ಇಲ್ಲಿ ಬೇರೆ ಡಾಕ್ಟರ್ ಇದ್ರ ಕೇಳಿ ತೋರ್ಸ್ಕೋಬೇಕ್ ಅನ್ನೋದೈತಿ. ನೋಡ್ಬೇಕು ಏನೇನ್ ಆಕೇತಿ.
ನಮ್ಮ ಅವ್ಗ ಆಪರೇಷನ್ ಮಾಡಾಕ್ ಕರ್ಕೊಂಡ್ ಬಂದಿದ್ದೆ ಈ ಹಾಸ್ಪಿಟ್ಲಿಗೆ ನಾನು. ವಾಪಸ್ ಈಗ ನನ್ನ ಆಪರೇಷನ್ ಮಾಡ್ಕೊಳಕ್ ಕರ್ಕೊಂಡ್ ಬಂದಂಗ ಆಗೈತಿ. ಓಕೆ, ನೋಡೋಣ್ರಿ ಏನೇನ್ ಆಕೈತಿ, ಏನ್ ಆಗ್ತೈತಿ. ಆಮೇಲೆ ಮತ್ ನಿಮ್ ಜೊತೆ ಸಿಗ್ತೀನಂತ. ಇನ್ನು ನಾಷ್ಟ ಇಲ್ಲ, ಚಹಾ ಕುಡ್ದ್ ಬಂದೆ ಅಷ್ಟೇ. ಈಗ ಟೈಮ್ ಎಷ್ಟಾಗೈತಿ ಅಂದ್ರ 9 ಆಗೈತಿ. ನಾಷ್ಟ ಏನು ಮಾಡಿಲ್ಲ, ಬರೇ ಚಹಾ ಕುಡ್ದೀನಿ. ನೋಡೋಣ್ರಂತ ಮತ್ತ ಸಿಗ್ತೀನಿ ನಿಮ್ಗ. ನಮ್ಮವ್ವ ಹುಡ್ಕಾಕತ್ತಾಳಲ್ಲಿ, ಅಲ್ಲೆಲ್ಲ ಕಾಣಿಸ್ತಾವ. ಅಲ್ಲಿ ಬಂದ್ಲು, ಬಂದಳು ನೋಡ್ರಿ ನಮ್ಮವ್ವ. ಡಾಕ್ಟರ್ಗಳು ಕೇಳಾಕತ್ತಾಳ, ಫೇಶಿಯಲ್ ಯಾರು ಡಾಕ್ಟರ್ ಗರ್ಭಕೋಶದ ಅಂತ ಹೇಳ್ಬಿಟ್ಟು ಅದನ್ನೇ ವಿಚಾರಿಸ್ಕೊಳತ್ತಾರ, ನೋಡ್ಬೇಕು.